ನಮಸ್ಕಾರ ಎಲ್ರಿಗೂ. ಕನ್ನಡ ಮಕ್ಕಳಿಗೆ ಯಾವ ರೀತಿ ಈಸಿಯಾಗಿ ಬರಿಬೇಕು, ಪೇರೆಂಟ್ಸ್ ಇರೋರು ಯಾವ ರೀತಿ ಕಲಿಸ್ಬೇಕು. ಯಾಕಂದ್ರೆ ಸ್ಕೂಲಲ್ಲಿ ಏನು ಮಾಡ್ತಾರೆ, ಅ ಟು ಅಹ ಥರ ಕಲಿಸ್ಬಿಡ್ತಾರೆ ಅಷ್ಟೇ. ಅದರಿಂದ ನೆಕ್ಸ್ಟ್ ಏನು ಮಾಡ್ತಾರೆ, ಕ ಟು ಳ ಈ ರೀತಿ ಕಲಿಸ್ತಾರೆ. ನಾವು ಮಕ್ಕಳಿಗೆ ಯಾವ ರೀತಿ ಅದನ್ನು ಮನವರಿಕೆ ಮಾಡಬೇಕು ಮತ್ತು ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳೋಕೆ ನಾವು ಯಾವ ರೀತಿ ಪ್ರಾಕ್ಟೀಸ್ ಮಾಡಿಸ್ಬೇಕು. ಮತ್ತು ಕನ್ನಡ ಅಂದ ತಕ್ಷಣ ಹ್ಯಾಂಡ್ ರೈಟಿಂಗು ನೀಟಾಗಿ ಬರಬೇಕು. ಹಾಗಾಗಿ ಹ್ಯಾಂಡ್ ರೈಟಿಂಗಿನ ನಾವು ಯಾವ ರೀತಿ ನೀಟಾಗಿ ಬರೆಯೋದು ಕಲಿಸೋದು ಅಂತ ನೋಡೋಣ ಬನ್ನಿರಿ. ನಾ ಫಸ್ಟ್ ಸ್ವರಗಳನ್ನು ಇಲ್ಲೇ ಬರಿತೀನಿ. ಎಲ್ಲರೂ ಆಲ್ಮೋಸ್ಟ್ ಇವಾಗಿನ ಜನ್ರೇಷನ್ಗಂತೂ 2 ಲೈನು 4 ಲೈನಲ್ಲೇ ಬರೆಸಿ ಪ್ರಾಕ್ಟೀಸ್ ಮಾಡಿಸ್ತಿರ್ತೀರಿ. ಅವರಿಗೆ ಇದು ಉಪಯೋಗ ಆಗಲಿ ಅಂತ. ಯಾಕಂದ್ರೆ ಅಟ್ಲೀಸ್ಟ್ ನೀವು ನಿಮ್ಮ ಮಕ್ಕಳಿಗೆ, ಯಾಕಂದ್ರೆ ವೆರಿ ಇಂಪಾರ್ಟೆಂಟ್ ಅಂದ್ರೆ ಇಂಗ್ಲೀಷ್ ಈಗಿನ ಮಕ್ಕಳು ಬರದೇ ಬರೀತಾರೆ, ಕನ್ನಡನೇ ಪ್ರಾಬ್ಲಮ್ಮು. ಯಾಕಂದ್ರೆ ಕನ್ನಡ ಒಂದು ಸಬ್ಜೆಕ್ಟ್ ಇರೋದ್ರಿಂದ ಏನಾಗುತ್ತೆ, ಕನ್ನಡನೇ ನೀಟಾಗಿ ಬರೆಯಂಗಿಲ್ಲ. ಈ ರೀತಿ ನೀವು ಅ ಟು ಅಹ ತನ ಹಾಕೊಡ್ರಿ. ಹಾಕೊಂಡು ಏನು ಮಾಡಬೇಕು, ಫಸ್ಟ್ ಒನ್ನು ಎಲ್ಲಿ ತನಕ ಕ ಟು ಳ ತನಕ ಕಲಿಸಿರ್ತಾರ ಮೇಡಮ್. ಇವಾಗ ನಾನು ಕ ಟು ಳ ಬರೆಯಂಗಿಲ್ಲ, ನೀವೇ ಅರ್ಥ ಮಾಡ್ಕೊಡ್ರಿ. ಈಗ ಇದಕ್ಕೆ ಸಂಬಂಧಪಟ್ಟಿದ್ದು ನಾವು ಯಾವ ರೀತಿ ಹ್ಯಾಂಡ್ ರೈಟಿಂಗನ್ನು ಪ್ರಾಕ್ಟೀಸ್ ಮಾಡಿಸ್ಬೇಕು, ಅದೇ ರೀತಿ ಓದಿಸ್ಬೇಕು ಅಂತ ನಾನು ಹೇಳ್ತೀನಿ. ಅದೇ ರೀತಿ ನೀವು ಫಸ್ಟ್ ಸ್ಟ್ಯಾಂಡರ್ಡು LKG UKG ಮಕ್ಳಿಗೆ ಏನು ಮಾಡಿರಿ, ಪ್ರಾಕ್ಟೀಸ್ ಮಾಡಿಸ್ರಿ. ಕನ್ನಡ ಯಾರಿಗೆಲ್ಲ ಟಫ್ ಇರುತ್ತೆ ಅವ್ರು ಈ ರೀತಿ ಪ್ರಾಕ್ಟೀಸ್ ಮಾಡಿಸೋದು ಒಳ್ಳೇದಂತ ಹೇಳ್ತೀನಿ. ಈಗ ನೋಡ್ರಿ, ಅ ಬರಿತೀವಿ. ಇಷ್ಟು ಬರೆದ್ರೆ ಇದು ಏನಾಗುತ್ತೆ, ಲ ಆಗುತ್ತೆ. ಇಷ್ಟು ಬರೆದ್ರೆ ಅ. ನೆಕ್ಸ್ಟ್ ಇಷ್ಟು ಲ, ಇಷ್ಟು ಕೊಟ್ರೆ ಆ, ಇ. ಆಮೇಲೆ ನೆಕ್ಸ್ಟು ಈಗ ಇ ಬರಿತೀವಿ. ಇ ಆದಮೇಲೆ ಮತ್ತೆ ಏನು, ಅಂ ಅಹ. ಇದು ಅ ಟು ಅಹವರೆಗಿನ ಇಷ್ಟು ಅಕ್ಷರಗಳು ಬರ್ತಾವೆ. ಇನ್ನು ನೆಕ್ಸ್ಟು ಗ. ಗ ಆದಮೇಲೆ ಇಷ್ಟು ನಾವು ಕೊಟ್ವಿ ಅಂದ್ರೆ ಜ. ಆಮೇಲೆ ಠ, ಟ ಆದಮೇಲೆ ರ, ಲ. ಅ ಒಂದು ನಾವು ಕಲಿಸಿದ್ವಿ ಅಂದ್ರೆ ಈ ರೀತಿ ನಾವು ಅ ಟು ಳ ಬಂದಮೇಲೆ ಈ ರೀತಿ ಪ್ರಾಕ್ಟೀಸ್ ಮಾಡಿಸ್ಬೇಕು. ಅವಾಗ ಹ್ಯಾಂಡ್ ರೈಟಿಂಗು ಇಂಪ್ರೂವ್ಮೆಂಟ್ ಆಗುತ್ತೆ ಮತ್ತು ಹ್ಯಾಂಡ್ ರೈಟಿಂಗು ನೀಟಾಗಿ ಬರೆಯೋಕ್ಕೆ ಟ್ರೈ ಮಾಡ್ತಾರೆ. ಇನ್ನು ಓ ಒಂದು ಕಲಿಸಿದ್ವಿ ಅಂದ್ಕೊಡ್ರಿ. ಓ, ಓ, ಔ, ಛ, ಜ, ಬ, ಭ. ಇಷ್ಟು ಅಕ್ಷರನ ನಾವು ಓ ಒಂದು ಕಲಿತ್ರ ಇದನ್ನೆಲ್ಲ ಆರಾಮ್ಸೆ ಬರಿಬೋದು. ಈಗ ನೆಕ್ಸ್ಟು ಠ, ಢ, ಡ, ದ, ಧ. ಹಾಂ, ಇಷ್ಟು. ಇವಾಗ ಮತ್ತೆ ನೋಡ್ರಿ, ಛ, ಚ, ಮ, ಪ, ಫ, ಶ. ಇಷ್ಟು ಈ ಅಕ್ಷರಗಳಲ್ಲಿ ಬರುತ್ತೆ. ಇನ್ನು ನೆಕ್ಸ್ಟು ಇನ್ನೊಂದು ವ. ಈ ರೀತಿನ ಏನು ಮಾಡಿಸ್ಬೇಕು, ಹ್ಯಾಂಡ್ ರೈಟಿಂಗು ನೀಟಾಗಿ ಬರೀಲಿ ಅಂತ ಪ್ರಾಕ್ಟೀಸ್ ಮಾಡಿಸ್ಬೇಕು ಅಂತ. ಇನ್ನೊಂದು ಏನಂದ್ರೆ ಮಕ್ಕಳಿಗೆ ಅಕ್ಷರ ಜ್ಞಾನನೂ ಬೇಗ ಆಗುತ್ತೆ ಮತ್ತು ನೀಟಾಗಿ ಬರೆಯೋದು ರೂಢ ಆಗುತ್ತೆ. ಅದೇ ರೀತಿ ನಾವು ಜಂಬಲ್ ವರ್ಡ್ ಥರ ಕೊಟ್ವಿ ಅಂದ್ರೆ ಮಕ್ಕಳಿಗೆ ಈಸಿಯಾಗಿ ಅರ್ಥ ಮಾಡ್ಕೊಳಕ್ಕೆ ಅವ್ರಿಗೇನಾಗುತ್ತೆ, ಅಕ್ಷರಗಳು ಗುರ್ತಿಸೋಕೆ ಈಸಿ ಆಗುತ್ತೆ. ಅದಕ್ಕೆ ಈ ರೀತಿನ ನೀವು ಏನು ಅ ಆ ಇ ಸ್ಕೂಲಲ್ಲಿ ಕಲಿಸಿರ್ತಾರ, ಅ ಟು ಳ ತನ, ನೀವು ಅವಾಗ ನೆಕ್ಸ್ಟ್ ಏನು ಮಾಡಬೇಕು ಅಂದ್ರೆ ನೀವು ಹ್ಯಾಂಡ್ ರೈಟಿಂಗು ನೀಟಾಗಲಿ ಅನ್ನೋಕ್ಕೋಸ್ಕರ ನೀವು ಏನು ಮಾಡ್ತೀರಿ, ಅ ಟು ಳ ತನ ಅಂತ ಹಾಕಿಕೊಡ್ತೀರಿ, ಅ ಟು ಅಹ ಅಂತ ಹಾಕಿಕೊಡ್ತೀರಿ. ಅದಕ್ಕಿಂತ ಈ ರೀತಿ ಏನು ಮಾಡಬೇಕು, ಒಂದೇ ರೀತಿ ಹೋಲುವಂಥ ಅಕ್ಷರಗಳನ್ನು ನೀಟಾಗ ಬರೆದು ತೋರಿಸು ಅಂದ್ರೆ ಅವಾಗ ಮಕ್ಕಳಿಗೂ ಒಂದು ರೀತಿ ಚೇಂಜಸ್ ಅನಿಸುತ್ತೆ. ಯಾಕಂದ್ರೆ ಈ ಟೀಚರ್ಸ್ ಕಲಿಸ್ದಂಗೆ ಪೇರೆಂಟ್ಸು ಕಲ್ಸಕ್ಕೆ ಆಗಂಗಿಲ್ಲ. ಅವಾಗ ಅಲ್ಲಿ ಅದೇ ಅ ಆ ಇ ಬರ್ದಿರ್ತಾರೆ ಸ್ಕೂಲಲ್ಲೂ, ವಾಪಸ್ ಮನೇಲಿ ಬಂದು ನೀವು ಅ ಆ ಇನೇ ಪ್ರಾಕ್ಟೀಸ್ ಮಾಡು ಅಂದ್ರೆ ಮಕ್ಳಿಗೆ ಏನಾಗುತ್ತೆ, ಬೋರ್ ಆಗುತ್ತೆ. ಅವಾಗ ಬರೀ ಇಂಟ್ರೆಸ್ಟು ತೋರ್ಸಂಗಿಲ್ಲ. ಈ ರೀತಿನ ನೀವು ಒಂದಿಲ್ಲ ಒಂದು ಕ್ರಿಯೇಟಿವಿಟಿಯಿಂದ ಮಕ್ಕಳಿಗೆ ಕಲ್ಸಕ್ಕೆ ಟ್ರೈ ಮಾಡಿರಿ. ನನ್ನ ವಿಡಿಯೋದಲ್ಲಿ LKG, UKG, first ಸ್ಟ್ಯಾಂಡರ್ಡಿಂದ ಹಿಡಿದು ಫಿಫ್ತ್ ತನಕ ಹ್ಯಾಂಡ್ ರೈಟಿಂಗಿಗೆ ಯಾವ ರೀತಿ ಮಕ್ಳಿಗೆ ಬರೆಸ್ಬೇಕು ಅನ್ನೋ ವಿಡಿಯೋಗಳಿದಾವು. ಪ್ಲೀಸ್ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು, ಮತ್ತು ಇದೇ ರೀತಿ <clears throat> ಹೋಲು ಅಕ್ಷರಗಳಿದ್ರೆ ಯಾವುವು ಅಂತೇಳಿ ಕಮೆಂಟ್ ಮೂಲಕ ನನಗೂ ತಿಳಿಸ್ರಿ. ಮುಂದಿನ ವಿಡಿಯೋದಾಗ ಇದೇ ರೀತಿ ಹೋಲುವಂಥ ಜಾಸ್ತಿ ಅಕ್ಷರಗಳು ಬರುವಂಥ ಅಕ್ಷರಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಫಸ್ಟ್ ಒನ್ನು ಈಗಿನ ಜನ್ರೇಷನ್ ಮಕ್ಕಳಿಗೆ ಇಂಗ್ಲೀಷ್ ಹ್ಯಾಂಡ್ ರೈಟಿಂಗು ಇಂಪ್ರೂವ್ಮೆಂಟ್ ಇರುತ್ತೆ. ಇಂಗ್ಲೀಷ್ಗಿಂತ ಪೇರೆಂಟ್ಸ್ ಇರೋರು ಕನ್ನಡ ಕಲಿಸೋದ ಕಡೆ ಜಾಸ್ತಿ ಒಲವು ತೋರಿಸ್ರಿ. ಯಾಕಂದ್ರೆ ಈ ಕನ್ನಡನೂ ಒಂದು ಸಬ್ಜೆಕ್ಟು, ಅದು 100 ಮಾರ್ಕ್ಸಿಂದು ಬರೀಲೇಬೇಕು. ಇವಾಗ ಏನು ಮಾಡಿಬಿಡ್ತಾರೆ, ಸ್ಕೂಲಲ್ಲಿ ಐದು ಸಬ್ಜೆಕ್ಟ್ ಇಂಗ್ಲೀಷಲ್ಲಿ ಇರುತ್ತೆ, ಒಂದು ಸಬ್ಜೆಕ್ಟ್ ಮಾತ್ರ ಕನ್ನಡ ಇರುತ್ತೆ. ಕನ್ನಡ ಹೆಂಗೋ ಬರಿತೀವಿ ಬಿಡು ಅಂತಿರ್ತಾರೆ. ಆದ್ರೆ ಇಂಗ್ಲೀಷ್ ಆರಾಮ್ಸೆ ಬರಿಬೋದು. ಇಂಗ್ಲೀಷಲ್ಲಿ ಇರೋದು ಬರೇ 26 ಆಲ್ಫಾಬೆಟ್ಸು. ಆದ್ರೆ ನಮ್ಮ ಕನ್ನಡದಲ್ಲಿರೋದು 49. 49 ನೆನಪಲ್ಲಿ ಇಟ್ಕೋಬೇಕು. ಮತ್ತು ಒತ್ತಕ್ಷರಗಳು ಬರ್ತಾವೆ, ದೀರ್ಘ ಬರುತ್ತೆ, ಕೊಂಬು ಬರುತ್ತೆ, ಎಲ್ಲನೂ ಮಕ್ಕಳು ಕಲೀಲೇಬೇಕಾಗಿರ್ತದೆ. ಅದಕ್ಕೆ ಫಸ್ಟ್ ನೀವು ಸ್ಕೂಲಲ್ಲಿ ಇಂಗ್ಲೀಷೇ ಇರುತ್ತೆ ಅಂದಾಗ ಮಕ್ಕಳು ಇಂಗ್ಲೀಷಲ್ಲಿ ಇಂಪ್ರೂವ್ಮೆಂಟ್ ಆಗೇ ಆಗ್ತಾರೆ. ಮನೇಲಿ ಬಂದು ಪೇರೆಂಟ್ಸ್ ಏನು ಮಾಡಬೇಕು ಅಂದ್ರೆ ಕನ್ನಡನ ಪ್ರಾಕ್ಟೀಸ್ ಮಾಡಿಸ್ರಿ. ಅತಿ ಹೆಚ್ಚು ಕನ್ನಡ ಪ್ರಾಕ್ಟೀಸ್ ಮಾಡಿಸೋದ್ರಿಂದ ಮಕ್ಕಳಿಗೆ ಏನಾಗುತ್ತೆ, ಕನ್ನಡದಲ್ಲಿ ದೋಷಗಳು ಬರಂಗಿಲ್ಲ. ಹಾಗಾಗಿ ನೀವು ಯಾರೆಲ್ಲ LKG, UKG, first standard, second standard ಮತ್ತು ಇನ್ನೂ ಹೆಚ್ಚಿನ ತರಗತಿಯಲ್ಲಿ ಕನ್ನಡದಾಗ ಯಾರು ವೀಕ್ ಅದೀರಿ, ಅವರು ಈ ರೀತಿ ಪ್ರಾಕ್ಟೀಸ್ ಮಾಡೋದ್ರಿಂದ ಈಸಿಯಾಗಿ ಕನ್ನಡ ಓದಕ್ಕೆ ಮತ್ತು ಬರೆಯೋಕೆ ಬರುತ್ತೆ. ನೆಕ್ಸ್ಟ್ ಇದೇ ರೀತಿ ಕನ್ನಡ ಕ್ಲಾಸ್ ಒಳಗೆ ಮತ್ತೆ ಸಿಗ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. Thank you, ಧನ್ಯವಾದ.